Hi friends, welcome to my channel. Friends, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಬಂದು ತಿಂಗಳ ಬಡ್ಜೆಟ್ನ ಹೇಗೆ ಪ್ಲ್ಯಾನ್ ಮಾಡ್ಕೋಬೇಕು, ಹಾಗೆ ದಿನ ನಮ್ಮ ಮನೇಲಿ ಆಗೋ ಖರ್ಚನ್ನು ಹೇಗೆ ಬರ್ಕೋಬೇಕು, ಎಷ್ಟು ಆದಾಯ ಬಂದರೆ ಎಷ್ಟು ಉಳಿತಾಯ ಮಾಡ್ಕೋಬೋದು, ಹಾಗೆ ಮನೆಯಲ್ಲಿ ದಿನ ಆಗೋ ಖರ್ಚನ್ನು ಹೇಗೆ ಕಡಿಮೆ ಮಾಡಿಕೊಂಡು ಉಳಿತಾಯ ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾವು ತಿಂಗಳ ಖರ್ಚನ್ನು ಬರ್ಕೊಳ್ಳೋದಕ್ಕೆ ಒಂದು ಬುಕ್ಕನ್ನು ತಗೊಳ್ಳೋಣ. ಮೊದಲಿಗೆ ಬಡ್ಜೆಟ್ ಪ್ಲ್ಯಾನಿಂಗನ್ನು ಮಾಡೋದಕ್ಕೆ ಸಂಪಾದನೆ ಎಷ್ಟು ಅಂತ ಬರ್ಕೊಂಡು ನಾಲ್ಕು ಕ್ಯಾಟಗಿರಿನಲ್ಲಿ ನಾನು ಇಲ್ಲಿ ಬರ್ಕೋತೀನಿ. ಸಂಪಾದನೆ ಆದಾಯ ಬಂದು ಇಲ್ಲಿ ನಾನು ಬಡ್ಜೆಟ್ ಹಾಕ್ತಾ ಇರೋದು ಐವತ್ತು ಸಾವಿರ. ತಿಂಗಳಿಗೆ ಐವತ್ತು ಸಾವಿರ ಬಡ್ಜೆಟ್ನಲ್ಲಿ ನಾವು ಹೇಗೆ ಪ್ಲ್ಯಾನಿಂಗ್ನ ಮಾಡ್ಕೋಬೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಮೊದಲನೇ ಕ್ಯಾಟಗರಿ ಬಂದು ಅಗತ್ಯಗಳು, ಎರಡನೇ ಕ್ಯಾಟಗರಿ ಬಂದು ಆಸೆಗಳು, ಮೂರನೇ ಕ್ಯಾಟಗರಿ ಬಂದು ಅತ್ಯಗತ್ಯಗಳು, ಹಾಗೆ ನಾಲ್ಕನೇ ಕ್ಯಾಟಗರಿ ಉಳಿತಾಯ. ಮೇಯ್ನ್ ನಮಗೆ ಬೇಕಾಗಿರೋದೇನು? ಉಳಿತಾಯ ಅಲ್ವಾ? ಅಗತ್ಯಗಳು ಯಾವ್ದ್ಯಾವುದು ಅಂತ ಇಲ್ಲಿ ಮೊದಲಿಗೆ ಬರ್ಕೊಳ್ಳೋಣ. ಮನೆ ಬಾಡಿಗೆ, current bill, gas bill, water bill, ಹಾಲು, ರೇಷನ್ ಸಾಮಾನು, ತರಕಾರಿಗಳು, ಹಾಗೆ ಟಿ ವಿ, ಫೋನ್ ರೀಚಾರ್ಜ್, ಮಕ್ಕಳ ಸ್ಕೂಲ್ ಫೀಸ್, ಪೆಟ್ರೋಲ್, ಇದೆಲ್ಲ ನಮಗೆ ಬೇಕೇ ಬೇಕು. ತಿಂಗಳಿಗೆ ಇದೆಲ್ಲ ಅಗತ್ಯವಾಗಿ ನಮಗೆ ಬೇಕೇ ಬೇಕು. ಇಷ್ಟನ್ನು ನಮಗೆ ಅಗತ್ಯವಾಗಿ ಬೇಕೇ ಬೇಕು. ಇವೆಲ್ಲ ನಮಗೆ ಖರ್ಚು, ಎಕ್ಸ್ಟ್ರಾ ಖರ್ಚುಗಳು ಅಂತಲ್ಲ, ಇವೆಲ್ಲ ಅಗತ್ಯವಾಗಿ ನಮಗೆ ಬೇಕೇ ಬೇಕಾಗಿರೋದ್ರಿಂದ ಇದು ಅಗತ್ಯಗಳು. ಇದಕ್ಕೆ ನಾನು ಇಲ್ಲಿ ಐವತ್ತು ಸಾವಿರದಲ್ಲಿ ಇಪ್ಪತ್ತು ಇಪ್ಪತ್ತ ಐದು ಸಾವಿರ ರೂಪಾಯಿಗಳನ್ನ ತೆಗಿತಾ ಇದ್ದೀನಿ. ಇನ್ನೆಷ್ಟು ಮಿಕ್ಕತ್ತೆ? ಇನ್ನು ಇಪ್ಪತ್ತೈದು ಸಾವಿರ ಮಿಕ್ಕತ್ತೆ. ಈಗ ನೆಕ್ಸ್ಟು ಆಸೆಗಳು. ಆಸೆಗಳು ಅಂತಂದರೆ ಇವಾಗ ಮನುಷ್ಯನಾಗಿ ಹುಟ್ಟಿದ ಮೇಲೆ ಆಸೆಗಳಿದ್ದೇ ಇರುತ್ತೆ. ಅದನ್ನು ಸಹ ನಾವು ಫುಲ್ಫಿಲ್ ಮಾಡಿಕೊಂಡು ಹೇಗೆ ನಾವು ಉಳಿತಾಯ ಮಾಡ್ಬೋದು ಅಂತ. ಆಸೆಗಳೇನೇನಿರುತ್ತೆ? ಸಿನಿಮಾ ಆಗಿರ್ಬೋದು, ಹೋಟೆಲ್ಗೆ ಹೋಗೋದಾಗಿರ್ಬೋದು, ಇಲ್ಲ ಸಣ್ಣ ಪುಟ್ಟ ಟೂರ್ಗಳು ಮಾಡೋದಾಗಿ ಆಗಿರ್ಬೋದು, ಬಟ್ಟೆಗಳು, ಹಬ್ಬಗಳಿಗೆ ಖರ್ಚಾಗತ್ತೆ, ಫಂಕ್ಷನ್ಗಳು, ಇವೆಲ್ಲ ಏನು ಅಂತಂದರೆ ನೆಸೆಸಿಟಿ ಏನಿಲ್ಲ, ಆದ್ರೂ ಇವೆಲ್ಲ ಆಸೆಗಳು ಇದ್ದೇ ಇರುತ್ತೆ. ಅದರಿಂದ ನಾನು ಇಷ್ಟಕ್ಕೆ ಫೈವ್ ತೌಸಂಡ್ ತೆಗಿತಾ ಇದ್ದೀನಿ, ಐದು ಸಾವಿರ ರೂಪಾಯಿಗಳನ್ನ ಇದಕ್ಕೆ ತೆಗಿತಾ ಇದ್ದೀನಿ. ನೆಕ್ಸ್ಟ್ ಬಂದು ಅತ್ಯಗತ್ಯಗಳು, ಇದಕ್ಕೆ ನಾನು ಐದು ಸಾವಿರನ ತೆಗಿತಾ ಇದ್ದೀನಿ. ಅತ್ಯಗತ್ಯಗಳು ಏನು ಅಂತ ಅಂದರೆ ಹಾಸ್ಪಿಟಲ್ ಖರ್ಚಾಗಿರ್ಬೋದು ಅಥವಾ ಮಾತ್ರೆಗಳು ಏನಾದರೂ ಬೇಕಾಗಿದ್ದರೆ ಅದಕ್ಕೆ ಇದು ಐದು ಸಾವಿರ, ಇದಕ್ಕೆ ನಾನು ತೆಗಿತಾ ಇದ್ದೀನಿ. ಇಲ್ಲಿ ಐದು ಸಾವಿರ ಆಯಿತು, ಇಲ್ಲಿ ಐದು ಸಾವಿರ ಆಯಿತು, ಇಲ್ಲಿ ಇಪ್ಪತ್ತೈದು ಸಾವಿರ ಆಯಿತು, ಟೋಟಲ್ ಬಂದು ಮೂವತ್ತೈದು ಸಾವಿರ ಆಯಿತು. ನೆಕ್ಸ್ಟ್ ಉಳಿತಾಯ ಎಷ್ಟಾಗುತ್ತೆ ನಮಗೆ ಅಂತ ನೋಡೋಣ. ಉಳಿತಾಯ ನೋಡಿ, ಇಲ್ಲಿ ಉಳಿತಾಯ ಹದಿನೈದು ಸಾವಿರ ಆಗಿದೆ. ಅಗತ್ಯಗಳು ಇಪ್ಪತ್ತೈದು ಸಾವಿರ, ಆಸೆಗಳಿಗೆ ಐದು ಸಾವಿರ, ಅತ್ಯಗತ್ಯಗಳಿಗೆ ಐದು ಸಾವಿರ, ಉಳಿತಾಯ ಬಂದು ಹದಿನೈದು ಸಾವಿರ. ನೂರು ಶೇಕಡ ನೂರರಲ್ಲಿ ನಾವು ಮೂವತ್ತು ಪರ್ಸೆಂಟ್ನ ಉಳಿತಾಯ ಮಾಡಿದ್ದೀವಿ. ಅದನ್ನು ನಾವು ಚೀಟಿಗಾದರೂ ಹಾಕ್ಕೋಬೋದು, ಪೋಸ್ಟ್ ಆಫೀಸ್ಗಾದರೂ ಹಾಕ್ಕೋಬೋದು, ಇಲ್ಲ ಬ್ಯಾಂಕಲ್ಲಿ ಡೆಪಾಸಿಟ್ ಆಗಾದ್ರೂ ಮಾಡ್ಕೋಬೋದು. ಮನೇಲಂತೂ ಇಟ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಯಾಕೆಂದರೆ ಯಾವುದಕ್ಕಾದ್ರೂ ಅದನ್ನು ತೆಗೆದುಬಿಡ್ತೀರ. ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡೋದಾಗಿರ್ಬೋದು, ಚೀಟಿ ಕಟ್ಟಿದ್ರೆ ಅದು ಕೂಡ ಸೇವಿಂಗ್ಸ್ ಆಗುತ್ತೆ. ಅದರಿಂದ ಏನಾದರೂ ಒಂದಕ್ಕೆ ಇನ್ವೆಸ್ಟ್ ಮಾಡಬೇಕು. ಈಗ ನಮಗೆ ಎಲ್ಲರಿಗೂ ಐವತ್ತು ಸಾವಿರ ಸಂಪಾದನೆ ಬರೋದಿಲ್ಲ ಅಲ್ವಾ, ಕೆಲವ್ರಿಗೆ ಕಡಿಮೆನೂ ಬರುತ್ತೆ. ನಾನಿಲ್ಲಿ ಅಂದಾಜಲ್ಲಿ ಒಂದು ಐವತ್ತು ಸಾವಿರ ಅಂತ ಹಾಕಿದ್ದೀನಿ ಅಷ್ಟೇ. ಸಂಪಾದನೆ ನಿಮ್ಗೆ ಈಸಿಯಾಗಿ ಅರ್ಥ ಆಗಬೇಕು ಅಂತಂದರೆ ನೋಡಿ, ಸಂಪಾದನೆ ನೂರು ಇದ್ದರೆ, ನೂರು ರೂಪಾಯಿ ಇದ್ದರೆ ಅಗತ್ಯಗಳಿಗೆ ನಲ್ವತ್ತು ರೂಪಾಯಿ ತೆಗೆದು, ಆಸೆಗಳಿಗೆ ಇಪ್ಪತ್ತು ರೂಪಾಯಿ ತೆಗೆದು, ಅತ್ಯಗತ್ಯಗಳಿಗೆ ಹತ್ತು ರೂಪಾಯಿ ತೆಗೆದು ಮೂವತ್ತು ರೂಪಾಯಿನ ನಾವು ಇಲ್ಲಿ ಮಿಗಿಸ್ಕೋಬೇಕಾಗುತ್ತೆ. ಒಟ್ಟಿನಲ್ಲಿ ನಮ್ಮ ಮೈಂಡ್ ಸೆಟ್ನ ನಾವು ತಯಾರು ಮಾಡ್ಕೋಬೇಕು. ನಾವು ಉಳಿತಾಯ ಮಾಡೇ ಮಾಡ್ತೀವಿ ಅಂತ ಅಂದ್ಬಿಟ್ಟು ನಮ್ಮ ಮೈಂಡ್ ಸೆಟ್ನ ತಯಾರು ಮಾಡ್ಕೋಬೇಕು. ಇಲ್ದಿದ್ರೆ ಯಾವುದೇ ಕಾರಣಕ್ಕೂ ಉಳಿತಾಯ ಮಾಡೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಈಗ ಇದು ನೋಡಿ, ಹತ್ತು ಸಾವಿರ ಸಂಪಾದನೆ ಮಾಡಿದ್ರೆ ಮೂರು ಸಾವಿರ, ಇಪ್ಪತ್ತು ಸಾವಿರ ಸಂಪಾದನೆ ಮಾಡಿದ್ರೆ ಆರು ಸಾವಿರ, ಮೂವತ್ತು ಸಾವಿರ ಸಂಪಾದನೆ ಮಾಡಿದ್ರೆ ಒಂಬತ್ತು ಸಾವಿರ, ನಲವತ್ತು ಸಾವಿರ ಸಂಪಾದನೆ ಮಾಡಿದ್ರೆ ಹನ್ನೆರಡು ಸಾವಿರ, ಐವತ್ತು ಸಾವಿರ ಸಂಪಾದನೆ ಮಾಡಿದ್ರೆ ಹದಿನೈದು ಸಾವಿರ, ಅರವತ್ತು ಸಾವಿರ ಸಂಪಾದನೆ ಮಾಡಿದ್ರೆ ಹದಿನೆಂಟು ಸಾವಿರ, ಎಪ್ಪತ್ತು ಸಾವಿರ ಸಂಪಾದನೆ ಮಾಡಿದ್ರೆ ಇಪ್ಪತ್ತೊಂದು ಸಾವಿರ, ಎಂಬತ್ತು ಸಾವಿರ ಸಂಪಾದನೆ ಮಾಡಿದ್ರೆ ಇಪ್ಪತ್ತ ನಾಲ್ಕು ಸಾವಿರ, ತೊಂಬತ್ತು ಸಾವಿರ ಸಂಪಾದನೆ ಮಾಡಿದ್ರೆ ಇಪ್ಪತ್ತೇಳು ಸಾವಿರ, ಹತ್ತು ಸಾವಿರ ಸಂಪಾದನೆ ಒಂದು ಲಕ್ಷ ಸಂಪಾದನೆ ಮಾಡಿದ್ರೆ ಮೂವತ್ತು ಸಾವಿರ. ಇಷ್ಟನ್ನು ನಾವು ಒಂದು ಕ್ಯಾಲ್ಕುಲೇಟ್ ಮಾಡ್ಕೋಬೇಕು ಮತ್ತು ಲೆಕ್ಕನ ಬರ್ಕೋಬೇಕು. ಲೆಕ್ಕನ ಬರ್ಕೊಂಡಾಗ ಮಾತ್ರನೇ ಈ ಥರ ಉಳಿತಾಯ ಮಾಡೋದಕ್ಕೆ ಸಾಧ್ಯ. ಅದು ಗೃಹಿಣಿಯಾಗಿರ್ಬೋದು ಅಥವಾ ಮನೆ ಯಜಮಾನನಾದರೂ ಆಗಿರ್ಬೋದು. ಈ ರೀತಿ ನಾವು ಒಂದು ಕ್ಯಾಲ್ಕುಲೇಟ್ನ ಮಾಡ್ಕೊಂಡಾಗ ಮಾತ್ರ ನಾವು ಉಳಿತಾಯ ಮಾಡೋದಕ್ಕೆ ಸಾಧ್ಯ. ಆಯಿತು, ಇಷ್ಟು ಹದಿನೈದು ಸಾವಿರ ಉಳಿತಾಯ ಮಾಡಿದ್ವಿ ಸಂಬಳದಲ್ಲಿ, ಇನ್ನೂ ಉಳಿತಾಯ ಮಾಡ್ಬೋದು ಫ್ರೆಂಡ್ಸ್.
ಈಗ ಹದಿನೈದು ಸಾವಿರ ಉಳ್ ಉಳಿತಾಯ ಮಾಡಿದ್ವಲ್ವ, ಇನ್ನೂ ಉಳಿತಾಯ ಮಾಡ್ಬೋದು. ಎಲ್ಲಿ? ಈ ಆಸೆಗಳಲ್ಲಿ. ಈ ಆಸೆಗಳನ್ನ ಸ್ವಲ್ಪ ಕಡಿಮೆ ಮಾಡಿಕೊಂಡು ನಾವೇನಾದ್ರೂ ಉಳಿತಾಯ ಮಾಡಿದ್ರೆ ಇದರಲ್ಲೂ ಸಹ ಉಳಿತಾಯ ಮಾಡ್ಬೋದು. ಈಗ ನಿಮಗೆ ಸಿಂಪಲ್ ವೇನಲ್ಲಿ ಅರ್ಥ ಆಯಿತು ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ಯಾಕೆಂದರೆ ಪ್ರತಿಯೊಬ್ಬರಿಗೂ ಉಳಿತಾಯ ಮಾಡಬೇಕು ಅಂತ ತುಂಬಾ ಆಸೆ ಇರುತ್ತೆ, ಆದರೆ ಆಗ್ತಾನೇ ಇರೋದಿಲ್ಲ. ಅದಕ್ಕೋಸ್ಕರ ಕೆಲವೊಂದು ಮನೇಲಿ ಹಸ್ಬೆಂಡ್ ಮಾತ್ರ ಸಂಪಾದನೆ ಮಾಡ್ತಾ ಇರ್ತಾರೆ, ಇನ್ನು ಕೆಲವರಲ್ಲಿ ಗಂಡ ಹೆಂಡತಿ ಇಬ್ಬರು ಸಂಪಾದನೆ ಮಾಡ್ತಾ ಇರ್ತಾರೆ. ನಿಮಗೆ ತಿಂಗಳಿಗೆ ಎಷ್ಟು ಆದಾಯ ಅನ್ನೋದ್ರ ಮೂಲಕ ಬರ್ಕೊಂಡು ನಾವು ಒಂದು ಬಡ್ಜೆಟ್ ಪ್ಲ್ಯಾನಿಂಗ್ನ ಮಾಡ್ಕೋಬೇಕಾಗತ್ತೆ. ಇದಂತೂ ಎಲ್ಲ ನೆಸೆಸಿಟಿ ಬೇಕೇ ಬೇಕು, ಯಾವುದನ್ನು ಇದರಲ್ಲಿ ಚೇಂಜ್ ಮಾಡೋದಕ್ಕಂತೂ ಆಗೋದಿಲ್ಲ. ನಾವು ಇಲ್ಲಿ ಚೇಂಜ್ ಚೇಂಜ್ ಮಾಡಬೇಕು ಆಗಿರೋದು ಈ ಆಸೆಗಳಲ್ಲಿ. ಈ ಆಸೆಗಳಲ್ಲಿ ಚೇಂಜ್ ಮಾಡ್ತು ಅಂತಂದರೆ ನಾವು ಇನ್ನೂ ಉಳಿತಾಯ ಮಾಡ್ಬೋದು. ಸಿನಿಮಾಗೆ ಹೋಗೋದನ್ನ ಕ್ಯಾನ್ಸಲ್ ಮಾಡ್ಕೋಬೋದು, ಹೋಟೆಲ್ ಊಟನ ಕಡಿಮೆ ಮಾಡ್ಬೋದು, ಟೂರ್ ಹೋಗೋದನ್ನ ಕಡಿಮೆ ಮಾಡ್ಬೋದು, ಬಟ್ಟೆಗಳನ್ನ ಪರ್ಚೇಸ್ ಮಾಡೋದನ್ನ ಕಡಿಮೆ ಮಾಡ್ಬೋದು. ಹಬ್ಬಗಳಂತೂ ಮಾಡಲೇಬೇಕು, ಅದರಿಂದ ಹಬ್ಬಗಳಲ್ಲೆಲ್ಲ ಇದು ಮಾಡೋಕ್ಕಾಗಲ್ಲ, ಉಳಿತಾಯ ಮಾಡೋಕ್ಕಾಗಲ್ಲ. ಬಟ್ ಈ ಆಸೆಗಳಲ್ಲಿ ನಾವು ಖರ್ಚನ್ನು ಕಡಿಮೆ ಮಾಡಿಕೊಂಡು ಇದರಲ್ಲೂ ಸಹ ನಾವು ಉಳಿತಾಯನ ಮಾಡ್ಬೋದು ಫ್ರೆಂಡ್ಸ್. ಈ ಒಂದು ಉಳಿತಾಯದಲ್ಲಿ ಗೃಹಿಣಿಯರದ್ದು ಪಾತ್ರ ತುಂಬಾ ಇರುತ್ತೆ. ಯಾಕೆಂದರೆ ಏನೇಂದ್ರಲ್ಲಿ ಉಳಿತಾಯ ಮಾಡ್ಬೋದು ಅಂದರೆ, ಸ್ವಲ್ಪ ಕರೆಂಟನ್ನು ಕಡಿಮೆ ಉಪಯೋಗಿಸ್ಕೊಳ್ಳೋದಾಗಿರ್ಬೋದು, ಅಥವಾ ಹಾಲು, ಕೆಲವೊಂದು ಮನೇಲಂತೂ ಕಾಫಿ ಟೀ ಎನಿ ಟೈಮ್ ಮಾಡ್ತಾನೆ ಇರ್ತಾರೆ, ಅಂಥವರು ಸ್ವಲ್ಪ ಕಡಿಮೆ ಉಪಯೋಗಿಸ್ಕೊಂಡ್ರೆ ಇಲ್ಲೂ ಕೂಡ ಉಳಿತಾಯ ಮಾಡ್ಬೋದು. ಹಾಗೆ ರೇಷನ್ ಸಾಮಾನುಗಳನ್ನೂ ಅಷ್ಟೇ ತಂದು ತಂದು ಎಲ್ಲ ಸ್ಟೋರ್ ಮಾಡಿ ಇಟ್ಕೊಂಡು ಹುಳ ಆಗಿ ಅದನ್ನು ಎಸೆಯೋದಕ್ಕಿಂತ ಸ್ವಲ್ಪ ಸ್ವಲ್ಪನೇ ತರಿಸ್ಕೊಂಡು, ಬೇ ಖಾಲಿಯಾಗಿದ್ದನ್ನು ತರಿಸ್ಕೊಂಡು, ಬೇಕಾದ ಸಾಮಾನುಗಳನ್ನ ತರಿಸ್ಕೊಂಡು ಇಲ್ಲೂ ಸಹ ನಾವು ಉಳಿತಾಯನ ಮಾಡ್ಬೋದು. ಹಾಗೆ ತರಕಾರಿಗಳನ್ನೂ ಅಷ್ಟೇ ವೇಸ್ಟ್ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಪೆಟ್ರೋಲಲ್ಲಿ ನಾವು ಉಳಿತಾಯನ ಮಾಡ್ಬೋದು. ಸ್ವಲ್ಪ ಹತ್ತಿರ ಇತ್ತು ಅಂದರೆ ನಡ್ಕೊಂಡೇ ಹೋಗಿ ವಾಕಾದಂಗೆ ಆಗುತ್ತೆ. ಎಲ್ಲದಕ್ಕೂ ಚಿಕ್ಕ ಪುಟ್ಟದಕ್ಕೆಲ್ಲ ಗಾಡಿ ತೆಗೆದು ಅದಕ್ಕೆ ಪೆಟ್ರೋಲು ವೇಸ್ಟ್ ಆಗಬಾರ್ದು. ಆದ್ದರಿಂದ ಪೆಟ್ರೋಲ್ನಲ್ಲೂ ಸಹ ನಾವು ಉಳಿತಾಯನ ಮಾಡ್ಬೋದು.
ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯ budget planning video. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ಒಂದು ಇನ್ಫಾರ್ಮೇಷನ್ ವಿಡಿಯೋ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you for watching.